ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, ಚಪ್ಪಾಳೆ.
ಆರಾಧನೆ ಬರೆದರೆ ಬರುವ ಕೊನೆಯಾಶ ಕುಲಕುತ್ತಲಿರುವ ಶ್ರೀ ವೆಂಕಟೇಶ ಭದ್ರಾದಿ ರಾಮನು ಇವನೇ, ಮಧುರಾಪುರ ಶ್ಯಾಮನು ಇವನು, ಶರಣಾಗಿ ಬಂದರೆ ಕಾಯೋ ನೀರಾಯ ಶ್ರೀಕಾರನೇ ಶ್ರೀನಿವಾಸ.
ಇಂದಿನ ಸಭೆಗೆ ತಂದಿದೆ ಶೋಭೆ, ಅದಕ್ಕೆಲ್ಲ ಕಾರಣ ನೀವೆಲ್ಲರೂ. ಸಭೆಯಲ್ಲಿ ಶೋಭಿತ
ಶಾಲಾ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಾ ಶಾಲೆಯ ನಿಯಮದಂತೆ ಶಾಲೆಯ ಘನತೆ ಗೌರವಗಳಿಗೆ ಚ್ಯುತಿ ಬಾರದಂತೆ ನನ್ನ ಕರ್ತವ್ಯವನ್ನು. ಒಂದು ಕಡೆ ಇನ್ನು ಹಳ್ಳಿನಲ್ಲಿ ಶಾಲೆ ತೆಗೆದಿದ್ದಾರೆ, ಸಿಟಿನಲ್ಲಿ ಇದ್ದಾವೆ. ಈ ಒಂದು ಶ್ರೇಯಸ್ಸು ಅವರಿಗೆ ಸಲ್ತದ. ಅವರಿಗೆ ದೇವರು ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ಮೊದಲ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು. ಸವಾಲ ಅಂದ್ರೇನು, ರಾಜ್ಯಸಭೆ ಅಂದ್ರೇನು, ವಿಧಾನಸಭೆ ಅಂದ್ರೇನು, ಕೆಳಮನೆ ಅಂದ್ರೇನು, ಮೇಲ್ಮನೆ ಅಂದ್ರೇನು, ಎಷ್ಟು ಸದಸ್ಯರು ಇರ್ತಾರೆ, ಯಾರಿಗೆ ಯಾವ ವೋಟ್ ಪವರ್ ಇರ್ತದ, ರಾಷ್ಟ್ರಪತಿ ದೇಶದ ರಾಜತಾಂತ್ರಿಕ ವ್ಯವಸ್ಥೆಯನ್ನು ನಾವು ಕಲಿಯುವ ಹಂತದಲ್ಲೇ ಓದ್ತಾ ಇದ್ರು. ಸಶಕ್ತವಾಗಿದ್ರೆ ನಮ್ಮ ಮನಿ ಸಶಕ್ತವಾಗಿರ್ತದೆ ಮೊದಲು. ನಮ್ಮ ಮನಿ ಸಶಕ್ತ ಆಯ್ತಂದ್ರೆ ನಮ್ಮ ಓಣಿ ಸಶಕ್ತ ಇರ್ತದ. ನಮ್ಮ ಓಣಿ ಚೆನ್ನಾಗಿ ಸಾಂಸ್ಕೃತಿಕವಾಗಿ ಸಂಸ್ಕಾರಯುತವಾಗಿ ಇರ್ತಪ್ಪ ಅಂದ್ರೆ ನಮ್ಮ ಊರ, ನಮ್ಮ ಬಡಾವಣೆಗಳು, ನಮ್ಮ ನಗರಗಳು.
ಏನಪ್ಪಾ ಅಂದ್ರ, ವಿದ್ಯಾ ವಿನಯೇನ ಶೋಭತೆ ಅಂದ್ರ ವಿದ್ಯೆ ವಿನಯಶೀಲರಿಗೆ ಸಲ್ತದ. ಅದೇ ರೀತಿ ವಿದ್ಯೆ ವಿನಯವನ್ನ ಕಲಿಸಿ ಕೂಡ ಕೊಡ್ತದ. ಇಲ್ಲಿ ನಮ್ಮ ಶ್ರೀಗಳು ಒಂದು ಕಿವಿ ಮಾತು, ಯಾಕಂದ್ರೆ ಎಲ್ಲಾ ಶಿಕ್ಷಕರು ಮಕ್ಕಳಲ್ಲಿ ಒಳ್ಳೆಯ ಭಾವನೆಗಳನ್ನು ಬಿತ್ರಿ. ಯಾರು ಈ ಮಕ್ಕಳು ನಾವು ಬಹಳ ಹತ್ತಿರದವರು, ಈ ಮಕ್ಕಳು ನನ್ನ ಮಾತು ಕೇಳಂಗಿಲ್ಲ ಅಂತ ಅವ್ರು ದೂರ ತಗೊಳ್ಳೋದಾಗ್ಲಿ ಮಾಡಬೇಡ್ರಿ, ಪಾರ್ಶಿಯಾಲಿಟಿ ಮಾಡಬಾರ್ದೆ. ಎಲ್ಲ ನಮ್ಮ ಮಕ್ಕಳೇ, ಎಲ್ಲ ಮಕ್ಕಳು ಒಂದೇ ಅನ್ನುವಂಥ ಭಾವನೆಯನ್ನು ಹೊಂದಿ ನೀವು ಎಲ್ಲರನ್ನ ಸಮಾನವಾಗಿ ಪರಿಗಣಿಸ್ರಿ.
ನಮ್ಮ ಕುತ್ತಲ್ಲೇ ನಾನು ನೋವೊಳಗೆ ಕೂತೀನಿ, ನಾನು ಖುಷಿಯೊಳಗೆ ಕೂತಿಲ್ಲ. ಯಾಕಂದ್ರೆ ಆಗಲೇ ನಮ್ಮ ಪ್ರಭಾಕರಣ್ಣ ಅವರು ಮಾತು ತೆಗೆದರು. ನಾವು ಅಟ್ಟಟ್ಟೆ ಕೂತಿ ಮಂದಿ ನಾವು, ಆದ್ರೆ ಅವ್ರ ಹೆಸರ ಮೇಲೆ ನೀವೇನದ ಮುಂದಿನ ಜೀವನ ನಿಮ್ಮ ಭವಿಷ್ಯ.
ಆಚರಣೆ ಮಾಡತಕ್ಕಂಥ ದಿನನಿತ್ಯ ಆಚರಣೆ ಮಾಡತಕ್ಕಂಥ ಕಾರ್ಯಗಳು ಮಕ್ಕಳ ದೃಷ್ಟಿಯಿಂದಾಗಲಿ, ಸಾಂಸ್ಕೃತಿಕವಾಗಿ ಆಗಲಿ ಹಾಗೂ ಧಾರ್ಮಿಕ ಕ್ರಿಯೆಗಳಾಗಲಿ, ಎಲ್ಲ ಕ್ರಿಯೆಗಳು ಏನಪ್ಪ ಅಂದರೆ ಪರೋಕ್ಷವಾಗಿ ನಾವು ಮುಂದೆ ಭವಿಷ್ಯದಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳ ಭವಿಷ್ಯವನ್ನು ನಿರ್ಮಾಣ ಮಾಡ್ತಕ್ಕಂಥ ಈ ಒಂದು ಎಲ್ಲ ಚಟುವಟಿಕೆಗಳು ಇವತ್ತು ವಿಶ್ವಕ್ಕೆ ಮಾದರಿಯಾಗಿ ವಿಶ್ವದ ಎಲ್ಲ ದೇಶಗಳು ಭಾರತದ ಸಂಸ್ಕೃತಿಗೆ ಇವತ್ತು ತಲೆಬಾಗಿ ನಿಂತಿದೆ ಅಂತಂದ್ರೆ
ಅರ್ಥ ಮಾಡ್ಕೋಬೇಕು. ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಬೇಕಾದ್ರೆ ಪ್ರಜೆಗಳು ಮೊದಲು ಬುದ್ಧಿವಂತರಾಗಬೇಕು, ತಿಳಿದವರಾಗಬೇಕು, ಎಜುಕೇಟೆಡ್ ಆಗಬೇಕು. ಅದಕ್ಕೆ ನೀವೆಲ್ಲರೂ ನಿಮಗೆ ಪ್ರಮಾಣ ವಚನ ಬೋಧನೆ ಮಾಡಿದ್ರು. ನಾನು ಯಾವುದೇ ಕೆಲಸವನ್ನ, ಶಾಲೆಯ ಕೆಲಸವನ್ನು ನೀವು ಇದು ನಿಮ್ಮ ತರಗತಿಯಲ್ಲಿ ಕಾರ್ಯ ಮಾಡ್ರಿ. ಈಗ ಕಾಂಪಿಟೇಷನ್, ಸ್ಪರ್ಧಾತ್ಮಕ ಯುಗ. ಈ ಯುಗದಲ್ಲಿ ನಾವು ನಮ್ಮ ಸುತ್ತಮುತ್ತ ಏನಿದೆ.
ಜೀವನದಲ್ಲಿ ಕಷ್ಟಪಟ್ಟು ಎಲ್ಲ ಬೆಳೆಸಿದ್ದಾರೆ. ಇದನ್ನು ಶಿಕ್ಷಣ ಸಂಸ್ಥೆಯನ್ನು ಬೆಳೆಸಿ ಎಲ್ಲರಿಗೂ ವಿದ್ಯೆಯನ್ನು ಕೊಡ್ತಾ ಇದ್ದಾರೆ. ಅವರಿಗೂ ಮಣ್ಣಿನ ಹದವಾದ ಮಣ್ಣಿನ ಸಂಪರ್ಕ ಬೇಕು. ಸೂರ್ಯನ ಬಿಸಿಲು, ಗಾಳಿ, ಸೂರ್ಯನ ಉಷ್ಣತೆ, ಗಾಳಿ, ಅದಕ್ಕೆ ಬೇಲಿ, ಪರಿಸರ ಅಂತ ಬೇಲಿ ಬೇಕು. ಅಂದಾಗ ಅದು ಮಳೆ.
ಯಾವಾಗಲೂ ಒಳ್ಳೆಯ ರೀತಿಯಾಗಿ ನಿಭಾಯಿಸ್ತೀರಿ. ನಿಮ್ಮನ್ನು ನಂಬಿ ಅವರು ಕೂಡ ವೋಟ್ ಮಾಡಿದ್ದಾರೆ. ಅವರು ನೀವು ಎಲ್ಲರನ್ನು ತಮ್ಮೊಂದಿಗೆ ಎಲ್ಲ ಟೀಚರ್ಸ್ಗೆ ಕೂಡ, ಎಲ್ಲ ಗುರುಗಳಿಗೂ, ಗುರುಮಾತೆಗೂ ಕೂಡ ಒಳ್ಳೆಯ ರೀತಿಯಾಗಿ ನಡ್ಕೊಂಡು ನಮ್ಮ ಸ್ಕೂಲಿಗೆ ನಿಮ್ಮ ಬರುವಂತ ಜೂನಿಯರ್ಸ್ ಕೂಡ ಒಳ್ಳೆಯ ಮಾರ್ಗದಲ್ಲಿ ನಡೀತಾರೆ ಅಂತ ನನ್ನ ಭಾವನೆ ಇದೆ. ಒಳ್ಳೆಯ ಭಾವನೆಯಲ್ಲಿ ಎಲ್ಲರನ್ನು ಪ್ರೀತಿಸುತ್ತಾ, ಎಲ್ಲರನ್ನು ಒಳ್ಳೆಯದಾಗಿ ಮಾತಾಡಿಸುತ್ತಾ ಮುನ್ನಡೆಯಬೇಕೆಂದು ನಿಮ್ಮಲ್ಲಿ ನಾನು ಮೊದಲನೇದಾಗಿ ಕೇಳ್ಕೊಳ್ತಿದ್ದೇನೆ.